ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಇದೇ ಹೊತ್ತಲ್ಲೇ ಈಗ ಡಿಕೆ ಶಿವಕುಮಾರ್ ದೇವರ ಮೊರೆ ಹೋಗಿದ್ದಾರೆ. ಒಂದೇ ದಿನ ಮೂರು ದೇವರ ದರ್ಶನ ಮಾಡಿ ರಹಸ್ಯ ಪೂಜೆ ಮಾಡಿದ್ದಾರೆ.
ಆ ತಾಯಿಗೆ ನನಗೆ ಇರುವಂತ ವಿಚಾರ, ಭಕ್ತಂಗೂ ಭಗವಂತನಿಗೂ ಇರುವಂತ ವಿಚಾರ.
ಡೇಟ್ ಟು ಡೇಟ್ ಇಟ್ಟೆಲ್ಲ ಕೇಳಿದಾರೆ ಅವರ. ಅವ್ರು ಕೇಳುವಂಥದ್ದೆಲ್ಲ ಸ್ವಲ್ಪ ಗೌಪ್ಯವಾಗಿದೆ, ಹಾಗಾಗಿ ಖುಷಿಯಿಂದ ಹೋಗಿದ್ದಾರೆ.
ಜಗದೀಶ್ವರಿ ಮುಂದೆ ಇಷ್ಟಾರ್ಥ ಬೇಡಿದ ಡಿಕೆಶಿ. ಎರಡು ಗಂಟೆ ರಹಸ್ಯ ಪೂಜೆ, ಅಭಯ ಕೊಟ್ಟಳ ದೇವಿ. ಅಧಿವೇಶನದ ಬಿಸಿ ತಣ್ಣಗಾಯ್ತು ಅನ್ನೋ ಹೊತ್ತಲ್ದೇ D C M D K Shivakumar temple run ಶುರು ಮಾಡಿದ್ದಾರೆ. ಉತ್ತರ ಕನ್ನಡದ ಕಡೆ ಮುಖ ಮಾಡಿದ ಡಿಕೆಶಿ ಒಂದೇ ದಿನ ಮೂರು ದೇವರ ದರ್ಶನ ಮಾಡಿದ್ದಾರೆ. ಮೊದಲಿಗೆ ಪುರಾಣ ಪ್ರಸಿದ್ಧ ಗೋಕರ್ಣದ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಆತ್ಮಲಿಂಗದ ಸ್ಪರ್ಶ ಪೂಜೆಯ ಜೊತೆ ಜೊತೆಗೆ ಗಣಪತಿಯ ಸ್ಪರ್ಶ ಪೂಜೆ ನೆರವೇರಿಸಿದ್ರು. ನಂತರ ಹೊರಟಿದ್ದೆ ಅಂಕೋಲಾ ತಾಲೂಕಿನ ಆಂದಲೆ ಅನ್ನೋ ಹಳ್ಳಿಯ ಜಗದೀಶ್ವರಿ ದೇವಾಲಯಕ್ಕೆ. ಕಾಳರಾತ್ರಿ ಎಳ್ಳು ಅಮಾವಾಸ್ಯೆ ಪೂಜೆ ನೆರವೇರಿಸಿದ ಡಿಕೆ ಶಿವಕುಮಾರ್ ಬರೋಬ್ಬರಿ ಎರಡು ಗಂಟೆಗಳ ಕಾಲ ರಹಸ್ಯ ಪೂಜೆ ನೆರವೇರಿಸಿದ್ದಾರೆ. ಈ ವೇಳೆ ದೇವಿಯ ಗರ್ಭಗುಡಿಯಲ್ಲಿ ಡಿಕೆಶಿ ಹಾಗೂ ಅರ್ಚಕರನ್ನು ಬಿಟ್ರೆ ಇನ್ಯಾರೂ ಇರಲಿಲ್ಲ. ಗುಪ್ತ ಪೂಜೆ ಜೊತೆಗೆ ಪ್ರಶ್ನಾ ಕಾರ್ಯ ನೆರವೇರಿಸಿದ ಡಿಕೆಶಿ ನಗುಮುಖದಲ್ಲೇ ಹೊರಗೆ ಬಂದ್ರು. ಈ ವೇಳೆ ಮಾತನಾಡಿದ ಡಿಕೆಶಿ ಮುಂದೆ ಮುಖ್ಯಮಂತ್ರಿ ಆಗ್ತೀರಾ ಅನ್ನೋ ಪ್ರಶ್ನೆಗೆ ಒಗಟಿನ ಉತ್ತರ ಕೊಟ್ಟಿದ್ದಾರೆ. ಭಕ್ತನಿಗೂ ಭಗವಂತನಿಗೂ ಇರೋ ನಂಟು ಅದನ್ನು ಹೇಳೋದಕ್ಕಾಗಲ್ಲ ಅಂದ್ರು.
ಆ ತಾಯಿಗೆ ನನಗೆ ಇರುವಂತ ವಿಚಾರ, ಭಕ್ತಂಗೂ ಭಗವಂತನಿಗೂ ಇರುವಂತ ವಿಚಾರ. ಸೊ ತಾಯಿ ನನಗೇನ್ ಹೇಳಿದ್ದಾಳೆ, ನಾನ್ ತಾಯಿ ಹತ್ರ ಏನ್ ಮಾತಾಡಿದ್ದೀನಿ, ನಮ್ಮಿಬ್ರಿಗೂ ಬಿಟ್ಟಿದ್ದು. ಸೊ ಗಣೇಶನ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಮಹಾಬಲೇಶ್ವರನ ಹತ್ರ ಏನ್ ಮಾಡಿದ್ದೀನಿ, ವೀರ ಗಂಗಾಧರ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಅವೆಲ್ಲ ನಮಗ್ ಮಾತ್ರ ಬಿಟ್ಟಂತ ವಿಚಾರ.
ಡಿಕೆಶಿ ಪಾಲಿಗೆ ಜಗದೀಶ್ವರಿ ಇಷ್ಟಾರ್ಥ ದೇವತೆ. ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲೂ ಈ ಸನ್ನಿಧಿಗೆ ಆಗಮಿಸಿ ಪೂಜೆ ಸಲ್ಲಿಸಿದ್ರಂತೆ. ಇಡೀ ಸಂಕಷ್ಟದಿಂದ ಪಾರಾಗ್ತಾರ, ಬಿಡುಗಡೆ ಭಾಗ್ಯ ಸಿಗುತ್ತಾ ಅಂತ ದೇವಿ ಮುಂದೆ ಪ್ರಶ್ನೆ ಇಟ್ಟಿದ್ರಂತೆ. ಈ ವೇಳೆ ದೇವಿ ಬಿಡುಗಡೆಯ ಅಭಯ ನೀಡಿದ್ಲಂತೆ. ಅದರಂತೆಯೇ ಡಿಕೆಶಿ ಕೂಡ ಬಿಡುಗಡೆಯಾಗಿ ಬಂದಿದ್ರು. ಈಗ ಆರು ವರ್ಷದ ನಂತರ ಮತ್ತೆ ದೇವಿಯ ಮೊರೆ ಹೋಗಿದ್ದಾರೆ. ಒಟ್ನಲ್ಲಿ ಡಿಕೆಶಿಯ ದೇವಿ ಪೂಜೆ ಹತ್ತಾರು ಕುತೂಹಲ ಮೂಡಿಸಿದ್ದು, ಪ್ರಶ್ನಾ ಕಾರ್ಯ ಫಲ ಕೊಡುತ್ತಾ ಕಾದು ನೋಡಬೇಕು. Darshan Nayak, news eighteen, Karwar.